ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದವರು ಇವತ್ತು ಕೆಲವು ವಿಚಾರಗಳನ್ನ ಅನವಶ್ಯಕವಾಗಿ ಇವತ್ತು ಪ್ರಸ್ತಾಪ ಮಾಡಿ ಇವತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಬಹುಮತದ ಸರ್ಕಾರದ ವಿರುದ್ಧವಾಗಿ ಜನರಲ್ಲಿ ತಪ್ಪು ಕಲ್ಪನೆಯನ್ನ ಮೂಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಮಾಡ್ತಾ ಇದ್ದಾರೆ. ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ 2008ರಿಂದ 2013 ಸಂದರ್ಭದಲ್ಲಿ ಮಂಗಳೂರಿನವರಾಗಿರ್ತಕ್ಕಂಥ ಅನ್ವರ್ ಮಾನ್ಪಾಡಿ ಅಂತಕ್ಕಂಥವರ ಹೆಸರಿನವರ ಒಂದು ನಾಯಕತ್ವದಲ್ಲಿ ಈ ವಕ್ಫ್ ಸಂಬಂಧಪಟ್ಟಂತೆ ಏನು ಇದರ ಆಸ್ತಿಗಳ ಬಗ್ಗೆ ಮತ್ತು ಅದರ ಎಲ್ಲ ವಿಚಾರಗಳ ಬಗ್ಗೆ ಒಂದು ಸಮಿತಿಯನ್ನು ಮಾಡಿ ಅವರು ವಿಸ್ತೃತವಾದಂಥ ವರದಿ ಆ ಸಂದರ್ಭದಲ್ಲಿ ಅಂದಿನ ಬಿಜೆಪಿ ಸರ್ಕಾರಕ್ಕೆ ಕೊಟ್ಟಿದ್ದರು. ಮುಂದುವರೆದಂತೆ ಈಗ ಹಲವಾರು ವಿಚಾರಗಳು ಹಲವಾರು ಸಂದರ್ಭದಲ್ಲಿ ಏನು ವಕ್ಫ್ಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಆಸ್ತಿಗಳು ಅತಿಕ್ರಮಣ ಆಗಿದೆ, ಮತ್ತೊಂದಾಗಿದೆ ಅಂತಕ್ಕಂಥ ಒಂದು ದೊಡ್ಡ ಒಂದು ಪಟ್ಟಿಯನ್ನು ಅವ್ರು ಮಾಡಿಟ್ಟಿದ್ರು. ಬಹುಶಃ ಆ ಸಂದರ್ಭದಲ್ಲಿ ಅವರು ಜಿಲ್ಲಾಡಳಿತಗಳಿಗೆ ಆ ಸಂದರ್ಭದಲ್ಲಿ ಸೂಚನೆಗಳನ್ನ ಕೊಟ್ಟಿರ್ತಕ್ಕಂಥದ್ದು ಇದೆ. ಹಿಂದೆ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬಿಜಾಪುರದಲ್ಲಿ ಇರ್ಬೋದು, ಬೇರೆ ಬೇರೆ ಕೆಲವು ಭಾಗದಲ್ಲಿ ಶಶಿಕಲಾ ಜೊಲ್ಲೆ ಅವರು ಸಂಬಂಧಪಟ್ಟಂತ ಸಚಿವರು ಈ ಇಲಾಖೆಗೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೂಡ ಇದ್ರ ಬಗ್ಗೆ ಏನು ಕ್ರಮ ತಗೋಬೇಕು, ಒತ್ತುವರಿ ಆಗಿರ್ತಕ್ಕಂಥದ್ರ ಬಗ್ಗೆ ಕ್ರಮ ಆಗಬೇಕು ಅಂತಕ್ಕಂಥ ಅದಕ್ಕೆ ನೋಟಿಸ್ ಜಾರಿ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಕೈ ಹಾಕಿದ್ರು. 2014ರಲ್ಲಿ ಇದೇ NDA Narendra Modi ಅವರ ಒಂದು ಸರ್ಕಾರದ ಒಂದು ಪ್ರಣಾಳಿಕೆ ಅವತ್ತೇನೋ ಅವತ್ತು ಚುನಾವಣೆ ಪೂರ್ವದಲ್ಲಿ ಅದರಲ್ಲೂ ಕೂಡ ವಕ್ಫ್ಗೆ ಸಂಬಂಧಪಟ್ಟಂತೆ ಅವರು ಅದರಲ್ಲಿ ಪ್ರಣಾಳಿಕೆಯಲ್ಲಿ ಸೇರಿಸಿರ್ತಕ್ಕಂಥದ್ದು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಅವರು ಆ ಸಂದರ್ಭದಲ್ಲಿ ಆ ಒಂದು ಆಸ್ತಿಗಳನ್ನು ರಕ್ಷಣೆ ಮಾಡ್ತೀವಿ ಅಂತಕ್ಕಂಥ ಒಂದು ಪ್ರಣಾಳಿಕೆಯಲ್ಲಿ ಸೇರಿಸಿರ್ತಕ್ಕಂಥದ್ದು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಈಗ ದೊಡ್ಡ ಮಟ್ಟದಲ್ಲಿ ಚುನಾವಣೆಗಳ ಸಂದರ್ಭದಲ್ಲಿ ಈ ರೀತಿ ದೊಡ್ಡ ಒಂದು ಪ್ರಚಾರವನ್ನು ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸ್ತಕ್ಕಂಥದ್ದು, ಧರ್ಮದ ಹೆಸರಲ್ಲಿ ನೇರವಾಗಿ ಇವತ್ತು ಆರೋಪಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಆಗಿದ್ದು, ಚಿಕ್ಕಬಳ್ಳಾಪುರದಲ್ಲಿ ಕಂದವಾರದ ಸರ್ವೆ ನಂಬರ್ 1ರಲ್ಲಿ ಶಾಲೆಗೆ ಸಂಬಂಧಪಟ್ಟಂತ ಜಾಗ ವಕ್ಫ್ ಬೋರ್ಡ್ಗೆ ಇವತ್ತು ಅದು ಸೇರ್ಬಿಟ್ಟಿದೆ ಅಂತಕ್ಕಂಥದ್ದನ್ನ ಏನು ದೊಡ್ಡದಾಗಿ ಅವತ್ತು ಟಿವಿಗಳಲ್ಲಿ ಮತ್ತೊಂದು ಕಡೆ ಚರ್ಚೆಗಳಾಗ್ತದೆ. ನಾವು ಇದನ್ನ ತಕ್ಷಣ ಇದು ನಮ್ಮ ಗಮನಕ್ಕೆ ಬಂದಿರಲಿಲ್ಲ. ನಾವು ನಮ್ಮ ತಕ್ಷಣ ಬಂದಂಥ ಸಂದರ್ಭದಲ್ಲಿ ಇದರ ಮಾಹಿತಿಯನ್ನು ಹುಡ್ಕೊಂಡು ಹೋದಾಗ 2019ರ ಮಧ್ಯದಲ್ಲಿ ಇದಕ್ಕೆ ಇದು ಆಸ್ತಿಯನ್ನ ಇದನ್ನ ಏನು ನೋಟಿಫಿಕೇಶನ್ ಅಲ್ಲಿ ಏನಿದೆ, ವಕ್ಫ್ ನೋಟಿಫಿಕೇಶನ್ ಅಲ್ಲಿ ಏನಿದೆ, ಆ ನೋಟಿಫಿಕೇಶನ್ ಅಲ್ಲಿ ಇದ್ದಂಥ 19 ಅಡಿಗೆ 73, 76 ಅಡಿ, 76 ಅಡಿ ಏನಿದೆ ಅದನ್ನ ನೀವು ಇದನ್ನ ದಾಖಲೆಗಳಲ್ಲಿ ಮಾಡಿ ಅಂತ ಹೇಳಿದ್ರೆ, ಅವತ್ತು ಅಧಿಕಾರಿಗಳು ಜಿಲ್ಲಾ ಉಪ AC ಅವರು ಕೂಡ ಅದನ್ನ ಆದೇಶ ಕೊಟ್ಟಿದ್ರೆ, ಯಾರು ಸ್ಥಳೀಯವಾಗಿದ್ದಂಥ ತಹಸೀಲ್ದಾರ್ ಅವರು, ಇವರು ಯಾರು ಅಧಿಕಾರಿಗಳು ಪೂರ್ತಿ 19 ಕುಂಟೆನು ಅದು ಆ ಒಂದು ದಾವೂದ್ ಶಾ ವಲಿ ದರ್ಗಾ ಹೆಸರಲ್ಲಿ ಮಾಡ್ತಕ್ಕಂಥ ಕೆಲಸ ಆಗಿದೆ. ಇದು ಯಾರ ಗಮನಕ್ಕೂ ಬಂದಿಲ್ಲ. ಆದ್ರೆ ಆ ವಿಚಾರ ಯಾವುದೇ ರೀತಿ ನಮ್ಮ ಈಗಿನ ಕಾಂಗ್ರೆಸ್ ಸರ್ಕಾರಕ್ಕೆ ಸಂಬಂಧ ಇಲ್ಲದೆ ಇರತಕ್ಕಂಥ ವಿಚಾರ. ಇದ್ರ ಬಗ್ಗೆ ಯಾರು ನಮ್ಮ ಗಮನಕ್ಕೂ ತಂದಿಲ್ಲ. ಯಾರ್ಯಾರ ಹಿಂದೆ ಪ್ರಸ್ತಾವನೆ ಮಾಡಿದ್ರು, ಆ ಸಂದರ್ಭದಲ್ಲಿ ಯಾರು ಇಲ್ಲಿ ಈ ಚಿಕ್ಕಬಳ್ಳಾಪುರದ ವಿಧಾನಸಭೆಯನ್ನ ಪ್ರತಿನಿಧಿಸ್ತಾ ಇದ್ರು, ಯಾರು ಇಲ್ಲಿ ಮಂತ್ರಿಗಳಾಗಿದ್ರು, ಅವರು ಇದ್ರ ಬಗ್ಗೆ ಕ್ರಮ ತೆಗೆದುಕೋಬೇಕಾಗಿತ್ತು. ಅವ್ರಿಗೆ ಯಾರು ಕ್ರಮ ತೆಗೆದುಕೊಂಡಿಲ್ಲ. ನಾನು ಯಾವುದೋ ಒಂದು ವರದಿ ನೋಡಿದ್ರೆ ಯಾರೋ ನಿವೃತ್ತ ಶಿಕ್ಷಕರು ಇದನ್ನ ನಾವು ಪತ್ರ ಬರ್ದಿದ್ವಿ, ಮತ್ತೊಂದು ಬರ್ದಿದ್ರು. ನಾನು ಜಿಲ್ಲಾ ಮಂತ್ರಿ ಆದ್ಮೇಲೆ, ನಮ್ಮ ಪ್ರದೀಪ್ ಅವರು ಇಲ್ಲಿ ಶಾಸಕ ಆದ್ಮೇಲೆ ಯಾರು ನಮ್ಗೆ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿಲ್ಲ. ಆ ರೀತಿ ಕೊಟ್ಟಿದ್ರೆ ಖಂಡಿತ ಬದಲಾಯಿಸ್ತಾ ಇದ್ವಿ. ಆದ್ರೆ ತಕ್ಷಣ ನಮ್ಮ ಗಮನಕ್ಕೆ ಬಂದ ಕೂಡಲೇ ನಾವು ಇವತ್ತು ಇದನ್ನ ಸರಿಪಡಿಸ್ತಕ್ಕಂಥ ಕೆಲಸ ಆಗಿ ಈಗಾಗಲೇ RTC ನಾವು ಇದನ್ನ ಬದಲಾವಣೆ ಮಾಡ್ತಕ್ಕಂಥ ಕೆಲಸ ಆಗಿದೆ.